ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡೆಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವ್ರೆ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಸಲಕ್ ನೀವು?
ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಕಳ್ಬಿಟ್ಟು ಅವ್ನ್ ದುಡ್ಡು ತರ ಅವ್ನ್ ದುಡ್ಡು ಗಾಡಿ ಬಸ್ಸಿಯಲ್ಲಿ ಬರಿತಾ ಇದೀವಲ್ಲ, ಬನ್ನಿ.
ಏನ್ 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 ಗಾಡಿ ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು. ಎಲ್ಲಿ ಬರ್ದಿದ್ದೀರಾ?
ಬೆಳಗ್ಗೆಯಿಂದ ಬರೆದ ತೊಳ್ತಾರೆ.
ಏ ಬಾಪಲ್ಲೇ ವಾ ವಾ ಹಿಂಗೆ.
ಬಣ್ಣ ಇಲ್ಲಿ. ಬನ್ನಿ ಬರೀಲಿ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ? ಸೊಲ್ಲು ಸೊಲ್ಲು ಧೈರ್ಯ ಸೊಲ್ಲು ನಾ ಇರ್ಕ. ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ. ನೀನ್ ನೀನ್ ಏನೇ ಸಿಂಬಲ್ ಕೊಟ್ರು ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳ್ದೆ.
ನಾವು
ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೊಟ್ಬಿಡಿ ಅಪ್ಪನವ್ರು.
ಕೊಟ್ರು ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ. ವನರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ. ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರೆ ನಿಮ್ ಯೋಗ್ಯತೆಗೆ.
ಆಯ್ತು, ಬರೀ ಬರೀ.
ಥು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಡ್ರೆ ಹೇಳ್ತೀನಿ. ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡೆಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು?
ಯಾಕ್ರಿ ಮೇಡಮ್ ಅವ್ರೆ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಸಲಕ್ ನೀವು?
ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಕಳ್ಬಿಟ್ಟು ಅವ್ನ್ ದುಡ್ಡು ತರ ಅವ್ನ್ ದುಡ್ಡು ಗಾಡಿ ಬಸ್ಸಿಯಲ್ಲಿ ಬರಿತಾ ಇದೀವಲ್ಲ, ಬನ್ನಿ.
ಏನ್ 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 ಗಾಡಿ ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು. ಎಲ್ಲಿ ಬರ್ದಿದ್ದೀರಾ?
ಬೆಳಗ್ಗೆಯಿಂದ ಬರೆದ ತೊಳ್ತಾರೆ.
ಏ ಬಾಪಲ್ಲೇ ವಾ ವಾ ಹಿಂಗೆ.
ಬಣ್ಣ ಇಲ್ಲಿ. ಬನ್ನಿ ಬರೀಲಿ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ? ಸೊಲ್ಲು ಸೊಲ್ಲು ಧೈರ್ಯ ಸೊಲ್ಲು ನಾ ಇರ್ಕ. ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ. ನೀನ್ ನೀನ್ ಏನೇ ಸಿಂಬಲ್ ಕೊಟ್ರು ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳ್ದೆ.
ನಾವು
ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೊಟ್ಬಿಡಿ ಅಪ್ಪನವ್ರು.
ಕೊಟ್ರು ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ. ವನರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ. ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರೆ ನಿಮ್ ಯೋಗ್ಯತೆಗೆ.
ಆಯ್ತು, ಬರೀ ಬರೀ.
ಥು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಡ್ರೆ ಹೇಳ್ತೀನಿ.